ಕಾಲ ಕಳೆದಿರಲ್ಲ ಶಿವಧಾನ ಬರಲೇ ಇಲ್ಲ ಕಾಲ ಕಳೆದಿರಲ್ಲ ಶಿವಧ್ಯಾನ ಬರಲೇ ಇಲ್ಲ ಕಾಲಯಮನರು ಬಂದು ಕೇಳಿದರೆ ಕಾಲಯಮನರು ಬಂದು ಕೇಳಿದರೆ ಏನು ಹೇಳುತ್ತೀರಿ ನೀವಾಗೆಲ್ಲ ಕಾಲ ಕಳದಿರಲ್ಲ ಶಿವಧ್ಯಾನ ಬರಲೇ ಇಲ್ಲ ಕಾ ಅಲಕಳದಿರಲ್ಲ ಶಿವಧ್ಯಾನ ಬರಲಿಲ್ಲ ರೊಕ್ಕ ಗಳಿಸಿದಿರಲ್ಲ ಅದು ಮಕ್ಕಳಿಗಾಯಿತಲ್ಲ ಹೆಂಡರು ಮಕ್ಕಳು ತಿರುಗಿ ಬಿದ್ದರೆ ಹೆಂಡರು ಮಕ್ಕಳು ತಿರುಗಿ ಬಿದ್ದರೆ ಮಂಗನಾಂಗ ನೀವು ಕುಳಿತೀರಲ್ಲ ಕಾಲ ಕಳೆದಿರಲ್ಲ ಶಿವ ಧ್ಯಾನ ಬರಲೇ ಇಲ್ಲ ಕಾಲ ಕಳೆದಿರಲ್ಲ ಶಿವಧ್ಯಾನ ಬರಲೇ ಇಲ್ಲ ಹೆಣ್ಣು ಮಣ್ಣು ಹೊನ್ನು ಈ ಮೂರರ ಎಲ್ಲರ ಕಣ್ಣು ಹೆಣ್ಣು ಮಣ್ಣು ಹೊನ್ನು ಈ ಮೂರರ ಮೇಲೆ ಎಲ್ಲರ ಕಣ್ಣು ಜ್ಞಾನವೆಂಬ ಜ್ಯೋತಿ ಮೇಲೆ ಜ್ಞಾನವೆಂಬ ಜ್ಯೋತಿ ಮೇಲೆ ಹಾಕಿ ಬಿಟ್ಟರೆ ಎಲ್ಲರ ಮಣ್ಣು ಕಾಲ ಕಳದಿರಲ್ಲ ಶಿವ ಧ್ಯಾನ ಇಲ್ಲ ಕಾಲ ಕಳದಿರಲ್ಲ ಶಿವ ಧ್ಯಾನ ಬರಲಿ ಇಲ್ಲ ಹರನ ಧ್ಯಾನ ಮಾಡಲಿಲ್ಲ ಗುರು ಸೇವೆ ಮಾಡಲಿಲ್ಲ ಹರನ ಧ್ಯಾನ ಮಾಡಲಿಲ್ಲ ಗುರುವಿನ ಧ್ಯಾನ ಮಾಡಲಿಲ್ಲ ಗುರು ಮಹಾಂತನ ಕೂಡಲಿಲ್ಲ ಗುರು ಮಹಾಂತನ ಕೂಡಲಿಲ್ಲ ಮುಕ್ತಿ ನೀನು ಅನ್ನಲಿಲ್ಲ ಕಾಲ ಕಳೆದಿರಲ್ಲ ಶಿವ ಧ್ಯಾನ ಬರಲಿಲ್ಲ ಕಾಲ ಕಳೆದಿರಲ್ಲ ಶಿವದಾನ ಬರಲೇ ಇಲ್ಲ ಕಾಲಯಮನರು ಬಂದು ಕೇಳಿದರೆ ಕಾಲಯಮನರು ಬಂದು ಕೇಳಿದರೆ ಏನು ಹೇಳುತ್ತೀರಿ ನೀವಾಗೆಲ್ಲ ಕಾಲ ಕಳೆದಿರಲ್ಲ ಶಿವ ಧ್ಯಾನ ಬರಲೇ ಇಲ್ಲ ಕಾಲ ಕಳೆದಿರಲ್ಲ ಶಿವಧ್ಯಾನ ಬರಲೇ ಇಲ್ಲ ಶಿವ ಧ್ಯಾನ ಬರಲೇ ಇಲ್ಲ ಶಿವ ಧ್ಯಾನ ಬರಲೇ ಇಲ್ಲ you mm -hmm.